ಶುಭೋದಯ, ನಮಸ್ಕಾರ, welcome to Yoyo Kannada. ರಾಜ್ಯ ಬಿಜೆಪಿಯಲ್ಲಿ ರಾಜಕೀಯ ಹೈಡ್ರಾಮಾ ಮುಂದುವರೆದಿದೆ. ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸಿದ್ದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯಿಂದ ಉಚ್ಚಾಟನೆ ಆದರೂ ಅವರ ಆಕ್ರೋಶ ತಣ್ಣಗಾದಂತೆ ಕಾಣಿಸುತ್ತಾ ಇಲ್ಲ. ಇದೀಗ yatnal ಸ್ಫೋಟಕ ಹೇಳಿಕೆ ನೀಡಿದ್ದು, ವಿಜಯದಶಮಿ ಹೊತ್ತಿಗೆ ಹೊಸ ಪಕ್ಷದ ಘೋಷಣೆ ಮಾಡುವ ಸುಳಿವು ನೀಡಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ್ರೆ ಹೊಸ ಪಕ್ಷ ಗ್ಯಾರಂಟಿ ಎಂದಿದ್ದಾರೆ. ಈ ಬೆಳವಣಿಗೆಗಳ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ, ಕೇಳಿ. ಹೌದು, ಈ ಬಗ್ಗೆ ಮಾತಾಡಿದ yatnal, ವಿಜೇಂದ್ರ ಅವರನ್ನ bjp ತಲೆ ಮೇಲೆ ಕೂರಿಸಿಕೊಂಡ್ರೆ ನಾವು ಪಕ್ಷ ಮಾಡೋದು ಗ್ಯಾರಂಟಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದು ಗ್ಯಾರಂಟಿ, karnataka ಉದ್ಧಾರ ಆಗೋದು ಗ್ಯಾರಂಟಿ ಎಂದು ಗುಡುಗಿದ್ದಾರೆ. ವಿಜೇಂದ್ರ ನಾಯಕತ್ವವನ್ನ ಒಪ್ಪಿಕೊಳ್ಳುತ್ತಿಲ್ಲ ಎಂದು ಅವರು ವಾದಿಸಿದ್ರು. ಹೈಕಮಾಂಡ್ ವಿರುದ್ಧವೂ ಹರಿಹಾಯ್ದ yatnal ಪ್ರಧಾನಿ ನರೇಂದ್ರ ಮೋದಿ ಅವರ ವಂಶವಾದ ಭ್ರಷ್ಟಾಚಾರ ಇಲ್ಲ ಎನ್ನುವ ಹೇಳಿಕೆಯನ್ನ ನೆನಪಿಸಿ, ವಂಶ ಪಾರಂಪರ್ಯ ಭ್ರಷ್ಟಾಚಾರ ನಡೆಯುತ್ತೆ ಅಂತ ಡಿಕ್ಲೇರ್ ಮಾಡಿ ಮಕ್ಕಳು ಮೊಮ್ಮಕ್ಕಳಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ bjp ಹೈಕಮಾಂಡ್ಗೂ ಚಾಟಿ ಬೀಸಿದ್ದಾರೆ. ಸದ್ಯ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಎಲ್ಲರನ್ನ ಒಂದು ಮಾಡ್ತೀನಿ ಎನ್ನುವ ಹೇಳಿಕೆಗೂ ಪ್ರತಿಕ್ರಿಯೆ ನೀಡಿದ yatnal, ರಾಮುಲು ಅವರು ಹೇಳಿದ ತಕ್ಷಣ ಜೈ ಅನ್ನೋಕೆ ನಮಗೇನು ಹುಚ್ಚಿಡ್ದಿಲ್ಲ, ವಿಜೇಂದ್ರನಿಂದ ರಾಮುಲುಗೆ ಅಪಮಾನ ಆಗಿದೆ, ಅವರು ಹೊಂದಾಣಿಕೆ ಆಗಬಾರ್ದಾಗಿತ್ತು ಎಂದು ರಾಮುಲು ಅವರಿಗೆ ತಿವಿದಿದ್ದಾರೆ. ಹಾಗೆಯೇ ಎಂದಿನಂತೆ ಮತ್ತೆ ಯಡಿಯೂರಪ್ಪ ವಿರುದ್ಧವೂ ವಾಗ್ದಾಳಿ ಮುಂದುವರಿಸಿದ yatnal, ಯಡಿಯೂರಪ್ಪಗೆ ತನ್ನ ಮಗನ ಭವಿಷ್ಯ ತನ್ನ ಭವಿಷ್ಯ ಮಾತ್ರ ಸಾಕು, ಉಳಿದವರೆಲ್ಲ ಅವನ ಮನ್ಯಾಗ ಕಸ ಹೊಡಿಬೇಕು ಎಂದು ವ್ಯಂಗ್ಯವಾಡಿದರು. ನಮಗೇನು ಕೆಲಸ ಇಲ್ವಾ? ಹುಟ್ಟಿಸಿದ ಅಪ್ಪನಿಗೆ ಅಪ್ಪಾಜಿ ಅನ್ಬೇಕು, ದೊಡ್ಡ ಜಗದ್ಗುರುಗಳಿಗೆ ಅಪ್ಪಾಜಿ ಅನ್ಬೇಕು, ಹಾದಿ ಬೀದಿಯಲ್ಲಿ ಹೋಗೋರಿಗೆಲ್ಲ ಅಪ್ಪಾಜಿ ಎಂದು bjp ಹಾಳು ಮಾಡಿದ್ದೇ ಈ ಅಪ್ಪಾಜಿ ಕಂಪನಿ ಎಂದು ತೀವ್ರವಾಗಿ ಕಿಡಿಕಾರಿದ್ದಾರೆ. ಒಟ್ಟಿನಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿರುವ ಬಸನಗೌಡ ಪಾಟೀಲ್ yatnal ಅವರ ಈ ಸ್ಫೋಟಕ ಹೇಳಿಕೆಗಳು ರಾಜ್ಯ ಬಿಜೆಪಿಯಲ್ಲಿನ ಆಂತರಿಕ ಬಿಕ್ಕಟ್ಟನ್ನ ಮತ್ತಷ್ಟು ಭುಗಿಲೆಬ್ಬಿಸಿವೆ. ಅವರ ಹೊಸ ಪಕ್ಷದ ಘೋಷಣೆಯ ಸುಳಿವು ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎನ್ನುವುದನ್ನ ಕಾದ್ ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.